ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar group of companies.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
Sanmarga ಸುದ್ದಿ ಸಂಚಯಕ್ಕೆ ಸ್ವಾಗತ. ನಾನು ಶಂಶೀರ್ ಬಡೋಳಿ. ಪ್ರತಿ ಬಾರಿ ಶಾಲೆಯ ರಿಸಲ್ಟ್ ಬಂದಾಗಲೆಲ್ಲ ಈ ರಿಸಲ್ಟ್ ಸಾಕಾಗಲ್ಲ, ಇದಕ್ಕೆ ಶಿಕ್ಷಕರ ಅನಾಸಕ್ತಿ ಕಾರಣ ಎಂಬ ಆರೋಪ ಕೇಳಿ ಬರುವುದಿದೆ. ಆದರೆ ಈ ಶಿಕ್ಷಕರಿಗೆ ಮುನ್ನೂರ ಅರವತ್ತೈದು ದಿನಗಳಲ್ಲಿ ಬೋಧನೆಗೆ ಸಿಗುವುದು ಕೇವಲ ನೂರ ಅರವತ್ತೊಂದು ದಿನಗಳು ಮಾತ್ರ ಎಂಬುದರ ಬಗ್ಗೆ ಯಾರು ಹೆಚ್ಚು ಮಾತನಾಡುವುದೇ ಇಲ್ಲ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಸರ್ಕಾರ ಪ್ರಕಟ ಮಾಡಿದ ಶೈಕ್ಷಣಿಕ ಅವಧಿಯನ್ನ ಗಮನಿಸಿದಾಗ ಈ ವರ್ಷದಲ್ಲಿ ಶೇಕಡ ಐವತ್ತಕ್ಕಿಂತಲೂ ಕಡಿಮೆ ದಿನಗಳು ಮಾತ್ರ ಶಿಕ್ಷಕರಿಗೆ ಕಲಿಕೆಗೆ ಸಿಗುತ್ತದೆ. ಕಡಿಮೆ ಫಲಿತಾಂಶಕ್ಕೂ ಕಲಿಕೆಗೆ ಸಿಗುವ ಕಡಿಮೆ ದಿನಗಳಿಗೂ ಸಂಬಂಧ ಇದೆಯಾ ಎಂಬ ಪ್ರಶ್ನೆ ಇದೀಗ ಉಂಟಾಗಿದೆ.
ದಸರಾ ರಜೆ, ಬೇಸಿಗೆ ರಜೆ, ಭಾನುವಾರ ಹಾಗೂ ಸರ್ಕಾರಿ ರಜೆಗಳನ್ನು ಕಳೆದು ಇನ್ನೂರ ನಲವತ್ತೆರಡು ಶಾಲಾ ಕರ್ತವ್ಯದ ದಿನಗಳು ಲಭ್ಯವಿವೆ. ಇದರಲ್ಲಿ ಪರೀಕ್ಷೆ ಮತ್ತು ಮೌಲ್ಯಾಂಕನ ಕಾರ್ಯಕ್ಕೆ ಇಪ್ಪತ್ತಾರು ದಿನ, ಪಠ್ಯೇತರ ಚಟುವಟಿಕೆಗಳು ಮತ್ತು ಸ್ಪರ್ಧೆಗಳ ನಿರ್ವಹಣೆಗೆ ಇಪ್ಪತ್ತೆರಡು ದಿನ, ಮೌಲ್ಯಮಾಪನ ಮತ್ತು ಫಲಿತಾಂಶ ವಿಶ್ಲೇಷಣೆಗೆ ಹತ್ತು ದಿನ ಹಾಗೂ ನಾಲ್ಕು ದಿನ ಶಾಲಾ ಸ್ಥಳೀಯ ರಜೆಗಳನ್ನು ಕಳೆದರೆ ಬೋಧನೆಗೆ ಸಿಗುವುದು ನೂರ ಎಪ್ಪತ್ತೆಂಟು ದಿನ. ಶಿಕ್ಷಕರಿಗೆ ಇರುವ ಹದಿನೈದು ಸಾಂದರ್ಭಿಕ ರಜೆ, ಎರಡು ನಿರ್ಬಂಧಿತ ರಜೆಗಳನ್ನು ಸೇರಿಸಿದರೆ ಶಿಕ್ಷಕರಿಗೆ ಬೋಧನೆಗೆ ನೂರ ಅರವತ್ತೊಂದು ದಿನಗಳಷ್ಟೇ ಸಿಗುತ್ತವೆ. ಅಂದರೆ ಇನ್ನೂರ ನಾಲ್ಕು ದಿನಗಳು ರಜೆಯಲ್ಲಿಯೇ ಕಳೆದು ಹೋಗುತ್ತದೆ. ಈ ಮಧ್ಯೆ ತೀವ್ರ ಮಳೆ, ಬಂದ್ ಘೋಷಣೆ, ಗಣ್ಯರ ನಿಧನದ ಹಿನ್ನೆಲೆಯ ತುರ್ತು ರಜೆಗಳು ಸೇರಿದರೆ ಶಾಲಾ ಕರ್ತವ್ಯದ ದಿನಗಳ ಸಂಖ್ಯೆ ಇನ್ನೂ ಕ್ಷೀಣವಾಗುತ್ತದೆ. ಸರ್ಕಾರ ಕೇವಲ ಶಿಕ್ಷಕರನ್ನ ದೂರಿದ್ರೆ ಸಾಲದು, ಬೋಧನೆ ಮಾಡುವುದಕ್ಕೆ ಅಗತ್ಯ ದಿನಗಳನ್ನು ಕೊಡಬೇಕು ಮತ್ತು ಅದರಿಂದಲೂ ಕಸಿದುಕೊಂಡರೆ ಕಲಿಕೆ ಉತ್ತಮವಾಗುವುದು ಹೇಗೆ ಎಂಬ ಪ್ರಶ್ನೆ ಎದ್ದಿದೆ.
ಇನ್ಮುಂದೆ ನೀವು ಸಮೋಸ, ಜಿಲೇಬಿ ತಿನ್ನುವ ಮೊದಲು ಸಾಕಷ್ಟು ಯೋಚನೆ ಮಾಡಬೇಕಾದೀತು. ಯಾಕಂದರೆ ಸಿಹಿ ತಿನಿಸುಗಳು, ಕರಿದ ಪದಾರ್ಥಗಳಲ್ಲಿ ಸಕ್ಕರೆ ಮತ್ತು ಎಣ್ಣೆಯ ಅಂಶ ಎಷ್ಟಿದೆ ಎಂಬ ಮಾಹಿತಿಯನ್ನ ಬಹಿರಂಗವಾಗಿ ಗ್ರಾಹಕರಿಗೆ ಪ್ರದರ್ಶನ ಮಾಡಬೇಕು ಎಂದು ಕೇಂದ್ರ ಸರ್ಕಾರ ಕಡ್ಡಾಯ ಮಾಡಿದೆ.
ದೇಶಾದ್ಯಂತ ಮಕ್ಕಳು ಮತ್ತು ಯುವಜನತೆಯಲ್ಲಿ ಹೆಚ್ಚುತ್ತಿರುವ ಸ್ಥೂಲಕಾಯತೆಗೆ ಕಡಿವಾಣ ಹಾಕಲು ಆರೋಗ್ಯ ಸಚಿವಾಲಯ ಈ ಕ್ರಮಕ್ಕೆ ಮುಂದಾಗಿದೆ ಎಂದು ವರದಿಯಾಗಿದೆ. ಸರ್ಕಾರಿ ಕ್ಯಾಂಟೀನ್ಗಳು, ಹೋಟೆಲ್ಗಳು ಹಾಗೂ ಕುರುಕುಲು ತಿಂಡಿ ಅಂಗಡಿಗಳ ಮುಂದೆ ದೊಡ್ಡ ಬೋರ್ಡ್ಗಳಲ್ಲಿ ಈ ಮಾಹಿತಿ ಹಾಕಬೇಕು. ತಂಬಾಕು ಸೇವನೆ ಅಪಾಯಕಾರಿ ಎಂಬ ಎಚ್ಚರಿಕೆ ಸಂದೇಶದ ಮಾದರಿಯಲ್ಲಿ ಸಿಹಿ ತಿನಿಸುಗಳು ಮತ್ತು ಎಣ್ಣೆ ಪದಾರ್ಥಗಳ ಪ್ರಿಯರಿಗೆ ಅವುಗಳ ಸೇವನೆ ಬಗ್ಗೆ ಎಚ್ಚರ ಮೂಡಿಸಿ ಹೃದ್ರೋಗ, ಬೊಜ್ಜು ನಿಯಂತ್ರಣಕ್ಕೆ ನೆರವಾಗುವುದು ಇದರ ಉದ್ದೇಶವಾಗಿದೆ ಎಂದು ತಿಳಿದುಬಂದಿದೆ.
ಎರಡ್ ಸಾವಿರದ ಹದಿನೇಳರಿಂದ ಉತ್ತರ ಪ್ರದೇಶದ ಮದರಸಗಳು ಸರ್ಕಾರದಿಂದ ತೀವ್ರ ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ. ಸರ್ಕಾರದ ಈ ನಿರ್ಲಕ್ಷ್ಯದಿಂದಾಗಿ ಧಾರ್ಮಿಕ ಶಿಕ್ಷಣವನ್ನ ನೀಡುವಂತಹ ಶಿಕ್ಷಣ ಸಂಸ್ಥೆಗಳ ಸಾವಿರಾರು ಮಂದಿ ವಿದ್ಯಾರ್ಥಿಗಳು ಮತ್ತು ಇವರ ಜೊತೆಗೆ ಶಿಕ್ಷಕರು ತೀವ್ರ ಸಮಸ್ಯೆಗೆ ಗುರಿಯಾಗಿದ್ದಾರೆ.
ಉತ್ತರ ಪ್ರದೇಶದಲ್ಲಿ ನೂರಾರು ಮಸೀದಿಗಳು ಬುಲ್ಡೋಸರ್ ಧ್ವಂಸ ಭೀತಿಯನ್ನು ಎದುರಿಸುತ್ತಿವೆ. ಉತ್ತರ ಪ್ರದೇಶ ಸರ್ಕಾರವು ನೇಮಿಸಿರುವ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ನ ಪ್ರಕಾರ ಹದಿಮೂರು ಸಾವಿರ ಅನಧಿಕೃತ ಮದರಸಗಳು ಉತ್ತರ ಪ್ರದೇಶದಲ್ಲಿ ಇವೆ ಎಂದು ಹೇಳಲಾಗಿದೆ. ಇವುಗಳಲ್ಲಿ ಹೆಚ್ಚಿನವು ನೇಪಾಳ ಮತ್ತು ಉತ್ತರ ಪ್ರದೇಶದ ಗಡಿಭಾಗದಲ್ಲಿವೆ. ಇವುಗಳಲ್ಲಿ ಅನೇಕ ಮದರಸವನ್ನು ಈಗಾಗಲೇ ಧ್ವಂಸಗೊಳಿಸಲಾಗಿದೆ. ಎರಡ್ ಸಾವಿರದ ಹದಿನೆಂಟರ ಬಳಿಕ ಒಂದೇ ಒಂದು ಮದರಸವನ್ನು ಉತ್ತರ ಪ್ರದೇಶ ಸರ್ಕಾರ ಅಧಿಕೃತವಾಗಿ ನೋಂದಾಯಿಸಿಕೊಂಡಿಲ್ಲ ಎಂದು ವರದಿಯಾಗಿದೆ. ನೋಂದಣಿಗೆ ಇರುವ ಕಟು ನಿರ್ಧಾರಗಳು ಮತ್ತು ಅಧಿಕಾರಿಗಳ ಅಸಹಕಾರದಿಂದಾಗಿ ಬಹುತೇಕ ಧಾರ್ಮಿಕ ಶಿಕ್ಷಣ ಕೇಂದ್ರಗಳು ಹೊಸದಾಗಿ ತೆರೆದುಕೊಳ್ಳುವುದು ಸ್ಥಗಿತಗೊಂಡಿದೆ. ಇದರಿಂದಾಗಿ ಸಾವಿರಾರು ಮುಸ್ಲಿಂ ಕುಟುಂಬಗಳು ಶಿಕ್ಷಣದಿಂದ ವಂಚಿತವಾಗಿವೆ ಎಂದು ತಿಳಿದುಬಂದಿದೆ. ಸಿಟ್ ತನಿಖೆ ಪ್ರಕಾರ ಮೂವತ್ತೆರಡು ಸಾವಿರ ಮದರಸಗಳ ಪೈಕಿ ಐದು ಸಾವಿರ ಮದರಸಗಳು ಮಾತ್ರ ತಾತ್ಕಾಲಿಕ ದಾಖಲೆಗಳನ್ನು ಹೊಂದಿದ್ದು, ಹೆಚ್ಚಿನವು ಧ್ವಂಸದ ಭೀತಿಯನ್ನು ಎದುರಿಸುತ್ತಿವೆ. ಸರ್ಕಾರಿ ಸರ್ವೆ ಪ್ರಕಾರ ಏಳು ಸಾವಿರದ ಐನೂರು ಮದರಸಗಳು ಮಾತ್ರ ಸರಿಯಾದ ನೋಂದಣಿಯನ್ನ ಮತ್ತು ದಾಖಲೆಯನ್ನು ಹೊಂದಿವೆ ಎಂದು ಹೇಳಲಾಗಿದೆ.
ಅದು ಜುಲೈ ಒಂಬತ್ತು, ಸಮಯ ಬೆಳಗ್ಗೆ ಏಳು ಗಂಟೆ. ಈ ಸಮಯಕ್ಕೆ ಓರ್ವ ಮಹಿಳಾ ಪೇದೆ ಸೇರಿದಂತೆ ಆರು ಮಂದಿ ಪೊಲೀಸರು ದೆಹಲಿಯ ಸಲ್ಮಾನ್ ಆಲಿ ಇವರ ಮನೆಗೆ ಹೋಗಿದ್ದಾರೆ. ಯಾವುದೇ ಕಾರಣವನ್ನ ಹೇಳದೆ ಇವರ ಎಂಟು ತಿಂಗಳ ಮಗು, ಹದಿನೆಂಟು ತಿಂಗಳ ಬಾಲೆ, ಪತ್ನಿ, ಇಬ್ಬರು ಸೊಸೆಯಂದಿರು ಮತ್ತು ಹದಿನೇಳು ವರ್ಷದ ಯುವತಿಯನ್ನ ಬಂಧಿಸಿ ಸ್ಟೇಷನ್ಗೆ ಕರೆದುಕೊಂಡು ಹೋಗಿದ್ದಾರೆ. ಇವರೆಲ್ಲ ಬಿಹಾರದ ಮಧುಬನಿಯವರು. ಬಂಧನ ಯಾಕಾಗಿದೆ ಎಂದು ಪ್ರಶ್ನೆ ಮಾಡೋಕೆ ಹಿರಿಯರಾದ ಅಮ್ಜಾದ್ ಇವರು ಡಿಸಿಪಿ ಕಚೇರಿಗೆ ಹೋಗಿದ್ದಾರೆ. ಇವರನ್ನ ಅಲ್ಲಿ ಮೂವತ್ತೊಂಬತ್ತು ಗಂಟೆಗಳ ಕಾಲ ಸ್ಟೇಷನ್ನಲ್ಲಿ ಕೂರಿಸಿ ಆ ಬಳಿಕ ರಿಲೀಸ್ ಮಾಡಿದ್ದಾರೆ. ಹೊರಬಂದ ಇವರು ದೆಹಲಿಯ ಡಿವೈಎಫ್ಐ ಸದಸ್ಯರನ್ನ ಸಂಪರ್ಕ ಮಾಡಿದ್ದಾರೆ. ಆ ಬಳಿಕ ದೆಹಲಿ ಹೈಕೋರ್ಟ್ಗೆ ರಿಟ್ ಪಿಟಿಷನ್ ಸಲ್ಲಿಸಿದ್ದಾರೆ. ಇವರನ್ನ ಯಾಕೆ ಅಂತ ಬಂಧಿಸಿದೆ ಅಂತ ಕೇಳೋದಾದ್ರೆ, ಇವರನ್ನೆಲ್ಲ ಬಾಂಗ್ಲಾದೇಶಿಯರು ಎಂದು ಹೇಳಿ ಪೊಲೀಸರು ಬಂಧಿಸಿದ್ರಂತೆ.
ನ್ಯಾಯಾಲಯಕ್ಕೆ ಮಾಹಿತಿ ನೀಡಿದ ಪೊಲೀಸರು ಬಂಧಿತರಲ್ಲಿ ಆರು ಮಂದಿ ಬಾಂಗ್ಲಾದೇಶಿಯರು ಎಂದು ಹೇಳಿದ್ದಾರೆ. ಇವರು ಈಗ ಡಿಟೆನ್ಷನ್ ಸೆಂಟರ್ನಲ್ಲಿದ್ದಾರೆ. ಇವರಲ್ಲಿ ಸರಿಯಾದ ದಾಖಲೆಗಳಿಲ್ಲ. ಇವರು ಕಾನೂನು ಬಾಹಿರವಾಗಿ ಭಾರತ ಪ್ರವೇಶಿಸಿದ್ದಾರೆ ಎಂದು ಪೊಲೀಸರು ಹೇಳಿದ್ದಾರೆ. ಇದೇ ವೇಳೆ ಸಲ್ಮಾನ್ ಅಲಿ ಅವರು ಹಲವು ದಾಖಲೆಗಳನ್ನು ಶೇರ್ ಮಾಡಿದ್ದಾರೆ. ಇದರಲ್ಲಿ ಫಾಹಿಮಾ ಅವರ ಇಬ್ಬರು ಮಕ್ಕಳ ಜನನ ಸರ್ಟಿಫಿಕೇಟ್ ಕೂಡ ಸೇರಿದೆ. ಈ ಇಬ್ಬರು ಮಕ್ಕಳು ದೆಹಲಿಯ ಆಸ್ಪತ್ರೆಯಲ್ಲಿ ಜನಿಸಿದ್ದಾರೆ. ಇವರಲ್ಲಿ ಆಧಾರ್ ಕಾರ್ಡ್ ಇದೆ. ಹತ್ತನೇ ತರಗತಿಯಲ್ಲಿ ಕಲಿಯುತ್ತಿರುವ ಸರ್ಟಿಫಿಕೇಟ್ ಕೂಡ ಇದೆ. ಅಲ್ಲದೆ ವೋಟರ್ ಐಡಿ ಕಾರ್ಡ್ ಅನ್ನು ಕೂಡ ಅವರು ಸಲ್ಲಿಸಿದ್ದಾರೆ ಎಂದು ತಿಳಿದುಬಂದಿದೆ.
ಉತ್ತರಾಖಂಡದ ಪೊಲೀಸರು ಐವತ್ತು ಮಂದಿ ನಕಲಿ ಸಾಧುಗಳನ್ನ ಬಂಧಿಸಿದ್ದಾರೆ. ಕೇಸರಿ ವಸ್ತ್ರವನ್ನ ಧರಿಸಿ ಧಾರ್ಮಿಕ ಪುಸ್ತಕಗಳನ್ನ ಕೈಯಲ್ಲಿ ಹಿಡಿದು ಇವರು ಜನರಿಗೆ ಮೋಸ ಮಾಡ್ತಾ ಇದ್ದರು ಎಂಬ ಆರೋಪ ಎದುರಾಗಿದೆ. ನಿಮ್ಮೆಲ್ಲ ಸಮಸ್ಯೆಗಳನ್ನ ನಾವು ಪರಿಹಾರ ಮಾಡ್ತೀವಿ ಎಂದು ಹೇಳಿ ಜನರಿಂದ ಹಣ ಪಡಿತಾ ಇದ್ರಂತೆ.
ಅಲ್ಲದೆ ಇವರ ಜೊತೆಗೆ ಬೆಲೆ ಬಾಳುವಂತಹ ವಸ್ತುಗಳನ್ನ ಕದೀತಾ ಇದ್ರು ಎಂದು ಉತ್ತರಾಖಂಡದ ಎಸ್ಪಿ ಅಜಯ್ ಸಿಂಗ್ ಹೇಳಿದ್ದಾರೆ.
ಹೀಗೆ ಬಂಧಿತರಲ್ಲಿ ಇಬ್ಬರು ಮುಸ್ಲಿಮರು ಮತ್ತು ಉಳಿದವರು ಹಿಂದೂಗಳಾಗಿದ್ದಾರೆ. ಹೆಚ್ಚಿನವರು ಉತ್ತರ ಪ್ರದೇಶ, ಹರಿಯಾಣ ಮತ್ತು ರಾಜಸ್ಥಾನದವರಾಗಿದ್ದಾರೆ ಎಂದು ತಿಳಿಸಿದ್ದಾರೆ. ಇವರೆಲ್ಲರಿಗೂ ಸ್ಥಳೀಯ ನ್ಯಾಯಾಲಯ ಜಾಮೀನು ನೀಡಿದೆ. ನಕಲಿ ಸಾಧುಗಳ ಬಗ್ಗೆ ಉತ್ತರಾಖಂಡದ congress ಮುಖಂಡ ಹರೀಶ್ ರಾವತ್ ಟ್ವೀಟ್ ಮಾಡಿದ್ದಾರೆ. ಧರ್ಮವನ್ನ ಭಯ ಆವರಿಸಿಕೊಂಡಿದೆ. ಧರ್ಮವು ಬೂಟಾಟಿಕೆಯ ವಸ್ತುವಾಗ್ತಾ ಇದೆ. ಇಂಥವರನ್ನ ಈ ಸ್ಥಿತಿಗೆ ತಳ್ಳಿದವರು ಯಾರು ಎಂಬುದು ಗೊತ್ತಾಗಬೇಕಿದೆ ಎಂದು ಅವರು ಹೇಳಿದ್ದಾರೆ.
ಕಳೆದ ಮೂವತ್ತು ದಿನಗಳಲ್ಲಿ ಅಸ್ಸಾಂನ bjp ಸರ್ಕಾರ ಸುಮಾರು ನಾಲ್ಕು ಸಾವಿರ ಮುಸ್ಲಿಂ ಕುಟುಂಬಗಳನ್ನ ಬಲವಂತದಿಂದ ಒಕ್ಕಲೆಬ್ಬಿಸಿದೆ. ಗೋಲ್ಪಾರ, ಧುಬ್ರಿ ಮತ್ತು ಲಕ್ಷ್ಮೀಪುರ ಜಿಲ್ಲೆಗಳಲ್ಲಿ ಈ ಕಾರ್ಯಾಚರಣೆ ನಡೆದಿದ್ದು, ಸುಮಾರು ಇಪ್ಪತ್ನಾಲ್ಕು ಸಾವಿರ ಮಂದಿ ಸಂತ್ರಸ್ತರಾಗಿದ್ದಾರೆ ಎಂಬ ಮಾಹಿತಿ ಸಿಕ್ಕಿರುವಂತದ್ದು. ಮಾತ್ರವಲ್ಲ, ನೂರಾರು ಮನೆಗಳು, ಶಾಲೆಗಳು, ಮಸೀದಿಗಳು, ಮದರಸಗಳು, ಸಮಾಧಿ ಸ್ಥಳಗಳು, ಈದ್ಗಾಗಳು, ಮರಗಳು ಇನ್ನಿತರ ಕಾಂಕ್ರೀಟ್ ಕಟ್ಟಡಗಳನ್ನ ಧ್ವಂಸ ಮಾಡಲಾಗಿದೆ.
ಜುಲೈ ಹನ್ನೆರಡರಂದು ನಡೆಸಲಾದ ಕಾರ್ಯಾಚರಣೆಯಲ್ಲಿ ಒಂದು ಸಾವಿರದ ನೂರಕ್ಕಿಂತಲೂ ಅಧಿಕ ಮುಸ್ಲಿಂ ಕುಟುಂಬಗಳು ಬೀದಿ ಪಾಲಾಗಿವೆ. ಅರಣ್ಯ ಭೂಮಿಯನ್ನು ಒತ್ತುವರಿ ಮಾಡಿಕೊಳ್ಳಲಾಗಿದೆ ಎಂದು ಜುಲೈ ಹನ್ನೊಂದರಂದು ಗುವಾಹಟಿ ಹೈಕೋರ್ಟ್ ನೀಡಿದ ತೀರ್ಪಿನ ಹಿನ್ನೆಲೆಯಲ್ಲಿ ಈ ಕಾರ್ಯಾಚರಣೆ ನಡೆದಿದೆ. ಸಂತ್ರಸ್ತರಿಗೆ ತಾತ್ಕಾಲಿಕ ಶೆಲ್ಟರ್, ಆಹಾರ ಮತ್ತು ಇನ್ನಿತರ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವಂತೆ ಹೈಕೋರ್ಟ್ ಆದೇಶಿಸಿದೆ. ಈ ಕಾರ್ಯಾಚರಣೆಯಲ್ಲಿ ಆರೂವರೆ ಸಾವಿರಕ್ಕಿಂತಲೂ ಅಧಿಕ ಮಂದಿ ಮನೆ ಕಳ್ಕೊಂಡಿದ್ದಾರೆ. ಈ ಕಾರ್ಯಾಚರಣೆಯ ವೇಳೆ ಸಾವಿರಕ್ಕಿಂತಲೂ ಅಧಿಕ ಪೊಲೀಸರನ್ನು ನಿಯೋಜಿಸಲಾಗಿತ್ತು. ಸುಮಾರು ಐವತ್ತಕ್ಕಿಂತಲೂ ಅಧಿಕ ಬುಲ್ಡೋಸರ್ಗಳನ್ನು ಬಳಸಲಾಗಿತ್ತು. ಹೀಗೆ ಕಾರ್ಯಾಚರಣೆ ನಡೆಸುವಾಗ ಮನೆಗಳಲ್ಲಿ ವಯೋವೃದ್ಧರು, ರೋಗಿಗಳು, ಗರ್ಭಿಣಿಯರು, ನವಜಾತ ಶಿಶುಗಳ ತಾಯಂದಿರೆಲ್ಲ ಇದ್ರು. ಇವರೆಲ್ಲ ಇದೀಗ ಬೀದಿ ಪಾಲಾಗಿದ್ದಾರೆ. ಈ ಒಕ್ಕಲೆಬ್ಬಿಸುವಿಕೆಯ ವಿರುದ್ಧ ಅಸ್ಸಾಂನಲ್ಲಿ ಪ್ರತಿಭಟನೆಗಳು ನಡೆದಿದೆ. ಜುಲೈ ಹನ್ನೆರಡರಂದು All Assam Minority Student Union ವತಿಯಿಂದ ಪ್ರತಿಭಟನೆ ನಡೆದಿದೆ. ಜುಲೈ ಎಂಟರಂದು ಧುಬ್ರಿ ಜಿಲ್ಲೆಯಲ್ಲಿ ಮೂರು ಸಾವಿರ ಬಂಗಾಳಿ ಮೂಲದ ಮುಸ್ಲಿಮರನ್ನ ಒಕ್ಕಲೆಬ್ಬಿಸಲಾಗಿದೆ. ಜೂನ್ ಮೂವತ್ತರಂದು ನಲ್ಬಾರಿ ಜಿಲ್ಲೆಯಲ್ಲಿ ತೊಂಬತ್ಮೂರು ಬಂಗಾಳಿ ಮೂಲದ ಮುಸ್ಲಿಮರನ್ನ ಒಕ್ಕಲೆಬ್ಬಿಸಲಾಗಿದೆ. ಒಟ್ಟಾರೆ ಮುಸ್ಲಿಮರನ್ನ ಗುರಿ ಮಾಡಿ ಒಕ್ಕಲೆಬ್ಬಿಸುವ ಕಾರ್ಯಾಚರಣೆ ನಡೆಸಲಾಗುತ್ತಿದೆ ಎಂಬ ಆರೋಪ ಕೇಳಿಬಂದಿದೆ.
ಲೈವ್ ಸ್ಟ್ರೀಮಿಂಗ್ ಮಾಡುವವರಿಗೆ ಹಣ ನೀಡೋಕೆ ಮತ್ತು ಬಟ್ಟೆಯನ್ನ ಖರೀದಿ ಮಾಡೋದಕ್ಕಾಗಿ ತನ್ನಿಬ್ಬರು ಮಕ್ಕಳನ್ನ ಮಾರಾಟ ಮಾಡಿದ ತಾಯಿಯ ಕತೆ ಚೀನಾದಿಂದ ವರದಿಯಾಗಿದೆ. ಹತ್ತು ಲಕ್ಷ ರೂಪಾಯಿಗೆ ಈ ಇಬ್ಬರು ಮಕ್ಕಳ ಮಾರಾಟದ ವ್ಯಾಪಾರ ನಡೆದಿದೆ.
ಬೆಲೆ ಬಾಳುವ ವಸ್ತುಗಳನ್ನು ಖರೀದಿಸಲು ಮತ್ತು ಆಡಂಬರದ ಜೀವನ ನಡೆಸುವುದಕ್ಕಾಗಿ ಈ ಹಣವನ್ನ ಉಪಯೋಗಿಸಿರುವುದಾಗಿ ತಿಳಿದುಬಂದಿದೆ. ಈಕೆ ಎರಡ್ ಸಾವಿರದ ಇಪ್ಪತ್ತು ಅಕ್ಟೋಬರ್ನಲ್ಲಿ ತನ್ನ ಮಗನನ್ನ ಐದು ಲಕ್ಷ ರೂಪಾಯಿಗೆ ತನ್ನ ಸಂಬಂಧಿಕರಿಗೆ ಮಾರಿದ್ದಾರೆ. ಈ ಮಗುವನ್ನ ಖರೀದಿಸಿದ ಕುಟುಂಬಕ್ಕೆ ಮಕ್ಕಳಿರಲಿಲ್ಲ. ಈ ಹಣವನ್ನ ಈಕೆ ಲೈವ್ ಸ್ಟ್ರೀಮ್ ಮಾಡುವ ವ್ಯಕ್ತಿಗಳಿಗೆ ವೇತನವಾಗಿ ನೀಡಿದ್ದಾಳೆ ಎಂದು ವರದಿಯಾಗಿದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಈಕೆ ತನ್ನ ಎರಡನೇ ಮಗುವನ್ನ ಕೂಡ ಮಾರಿದ್ದಾಳೆ.
ಮಧ್ಯ ಗಾಜಾದ ಅಲ್ ನುಸೈರತ್ ನಿರಾಶ್ರಿತ ಶಿಬಿರದ ಪಕ್ಕ ಕ್ಯಾನ್ಗಳಿಗೆ ನೀರು ತುಂಬಿಸಲು ಸಾಲಾಗಿ ನಿಂತಿದ್ದ ಆರು ಮಕ್ಕಳು ಸಹಿತ ಹತ್ತು ಮಂದಿಯನ್ನ ಇಸ್ರೇಲ್ ಹತ್ಯೆ ಮಾಡಿರುವುದಕ್ಕಾಗಿ ಇದೀಗ ಸ್ಪಷ್ಟೀಕರಣವನ್ನ ನೀಡಲಾಗಿದೆ.
ಫೆಲಿಸ್ತೀನ್ ಹೋರಾಟಗಾರರನ್ನ ಗುರಿಯಾಗಿಸಿ ನಾವು ನಡೆಸಿದ ವೈಮಾನಿಕ ದಾಳಿಯು ತಾಂತ್ರಿಕ ಕಾರಣದಿಂದ ದಿಕ್ಕು ತಪ್ಪಿ ಜನರ ಮೇಲೆ ಬಿದ್ದಿದೆ ಎಂದು ಇಸ್ರೇಲ್ ರಕ್ಷಣಾ ಸಚಿವ ಹೇಳಿದ್ದಾರೆ. ಈ ದಾಳಿಯಲ್ಲಿ ಹದಿನೇಳು ಮಂದಿ ಗಾಯಗೊಂಡಿದ್ದಾರೆ.
ಇದೇ ವೇಳೆ ಇಸ್ರೇಲ್ನ ವಾದವನ್ನ ಒಪ್ಪಲು ಸಾಧ್ಯವಿಲ್ಲ ಎಂದು ಅಂತಾರಾಷ್ಟ್ರೀಯ ನ್ಯಾಯವಾದಿ ಮತ್ತು ನೆದರ್ಲ್ಯಾಂಡ್ ವಿಶ್ವವಿದ್ಯಾಲಯದ ಅಸಿಸ್ಟೆಂಟ್ ಪ್ರೊಫೆಸರ್ ಜೆಸಿಕಾ ಡೋರ್ಸಿ ಹೇಳಿದ್ದಾರೆ. ಗಾಜಾದ ಜನಸಾಮಾನ್ಯರನ್ನ ರಕ್ಷಿಸುವುದಕ್ಕೆ ಇಸ್ರೇಲ್ ಯಾವ ಕ್ರಮವನ್ನು ಕೈಗೊಳ್ಳುತ್ತಿಲ್ಲ ಎಂದು ಅವರು ಆರೋಪಿಸಿದ್ದಾರೆ. ಯುದ್ಧದಲ್ಲಿ ತಪ್ಪುಗಳು ಸಂಭವಿಸುತ್ತವೆ, ಆದರೆ ಕಳೆದ ಇಪ್ಪತ್ತೊಂದು ತಿಂಗಳುಗಳಲ್ಲಿ ನಾವು ಏನನ್ನು ಕಾಣುತ್ತಿದ್ದೇವೋ ಅದು ತಪ್ಪಾಗಿ ಮಾಡ್ತಾ ಇರುವ ಕೃತ್ಯ ಎಂದು ಅನಿಸುತ್ತಿಲ್ಲ ಎಂದು ಅವರು ಹೇಳಿದ್ದಾರೆ.
ಇದುವೇ ಈ ಹೊತ್ತಿನ sanmarga ಸುದ್ದಿ ಸಂಚಯ. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.